ಹೋಳಿಗೆ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರೂ ತುಂಬಾ ಇಷ್ಟಪಟ್ಟು ತಿನ್ನುವಂತ ಸ್ವೀಟ್ ರೆಸಿಪಿ ಅಂತ ಹೇಳ್ಬೋದು ಫ್ರೆಂಡ್ಸ್. ನಾನಿವತ್ತು ನಿಮಗೆ ಡಿಫ್ರೆಂಟ್ ಆಗಿ ಹೋಳಿಗೆ ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವೆರೈಟಿಯಾಗಿ ಹೋಳಿಗೆನ ಮಾಡ್ಕೊಂಡು ತಿಂದಿರ್ತೀರಾ. ನಾನಿವತ್ತು ನಿಮಗೆ ಡಿಫ್ರೆಂಟ್ ಆಗಿ ಒಂದು ಹೋಳಿಗೆ ರೆಸಿಪಿನ ತಗೊಂಡು ಬಂದಿದ್ದೀನಿ friends. Hi friend, welcome to Kavya Nayana cooking channel. ನಾನು ಸುಷ್ಮಾ. ಇವತ್ತು ನೋಡಿ ನಾನು ನಿಮಗೆ ಹೋಳಿಗೆ ರೆಸಿಪಿನ ತಗೊಂಡು ಬಂದಿದ್ದೀನಿ. ಇವಾಗ ನೋಡಿ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೊಂಡಿದ್ದೀನಿ. ಹಾಗೆ ಅರ್ಧ ಕಪ್ ಆಗುವಷ್ಟು ಸಣ್ಣ ರವೆನ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ರುಚಿಗೆ ಸ್ವಲ್ಪ ಉಪ್ಪನ್ನ ಹಾಕೊಂಡು, ಹಾಗೆ ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಾವಿನಕಾಯಿ ಸೀಸನ್ ನಡೀತಾ ಇರೋದ್ರಿಂದ ವೆರೈಟಿ ವೆರೈಟಿಯಾಗಿ ಮಾವಿನಕಾಯಿ ಹಾಗೆ ಮಾವಿನ ಹಣ್ಣನ್ನು ಬಳಸ್ಕೊಂಡು ನಾವು ಡಿಫ್ರೆಂಟ್ ಆಗಿ ರೆಸಿಪೀಸ್ನ ಮಾಡ್ಬೋದು. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನಾವು ಕಣಕ ಯಾವ ಥರ ನಾದ್ಕೊಂತೀವಲ್ಲ ಆ ಥರ ನಾದ್ಕೋಬೇಕು. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ರೆಸಿಪೀಸ್ನ ತೋರಿಸ್ಕೊಡ್ತಾ ಇರ್ತೀನಿ. ಇವಾಗ ಚೆನ್ನಾಗಿ ನಾನು ಕಣಕನ ನಾದ್ಕೊಂಡ್ಬರ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ಸಾಫ್ಟ್ ಆಗಿ ನಾದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಸಾಫ್ಟ್ ಆಗಿದೆ ಅಂತ. ಇವಾಗ ಇದನ್ನ ಒಂದು ಗಂಟೆ ಆದ್ರೂ ನಾವು ನೆನೆಯೋದಕ್ಕೆ ಬಿಡಬೇಕು. ರವೆ ಹಾಕಿದ್ವಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ನಮಗಿಲ್ಲಿ ಕಣಕ ನೆನಿಬೇಕು. ಮೇಲೆ ಒಂದ್ ಸ್ವಲ್ಪ ಎಣ್ಣೆನ ಸವರ್ಕೊಳ್ಳೋಣ. ನೋಡಿ ಹಿಟ್ಟು ಡ್ರೈ ಆಗ್ಬಾರ್ದಂತಷ್ಟೇ. ನೋಡಿ ಇವಾಗ ಇದನ್ನ ಮುಚ್ಚಿ ಒಂದು ಗಂಟೆ ನಾನು ನೆನೆಯೋದಕ್ಕೆ ಬಿಡ್ತೀನಿ. ಹಿಟ್ಟು ನೋಡಿ ನೆನೆಯೋದಕ್ಕೆ ಬಿಟ್ಟಿದ್ದೀನಿ ಒಂದು ಗಂಟೆ. ಅಲ್ಲಿವರೆಗೂ ನಾವು ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ನೋಡಿ ಈ ಸೈಜಲ್ಲಿ ನಾನು ಒಂದೆರಡು ಮಾವಿನ ಹಣ್ಣನ್ನ ತಗೊಂಡಿದ್ದೀನಿ. ನೀವು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಇವಾಗ ಇದನ್ನೆಲ್ಲವನ್ನು ಕಟ್ ಮಾಡ್ಕೊಂಡು ಒಳಗಡೆ ತಿರುಳನ್ನ ತಕ್ಕೊಳ್ಳೋಣ ನಾವು. ನೋಡಿ ಎರಡು ಮಾವಿನ ಹಣ್ಣನ್ನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ತರ ಇದೆ, ಚೆನ್ನಾಗಿದೆ. ಸ್ವೀಟು ಕೂಡ ಅಷ್ಟೇ ಚೆನ್ನಾಗಿದೆ. ನೋಡಿ ಈ ತರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲವನ್ನು ನಾವು ತೆಕ್ಕೊಳ್ಳೋಣ. ನೋಡಿ ಇವಾಗ ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಡಿಸಿ ನಾನು ಇಷ್ಟು ನನಗೆ ಮ್ಯಾಂಗೋ ಹಣ್ಣಿನ ಪ್ಯೂರಿ ಸಿಕ್ಕಿದೆ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಂಡು ಬರೋಣ ನೈಸ್ ಆಗಿ. ಇಲ್ಲೇನು ಹಾಲು ನೀರು ಏನು ಹಾಕೋದು ಬೇಡ, ಬರೀ ಮ್ಯಾಂಗೋ ಮಾತ್ರ ನಾವಿಲ್ಲಿ ಪೇಸ್ಟ್ ಮಾಡ್ಕೊಂಡ್ ಬರ್ಬೇಕು. ನೋಡಿ ಇವಾಗ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಇವಾಗ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನೋಡಿ ಇವಾಗ ಫೈನ್ ಆಗಿ ಪ್ಯೂರಿನ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಕಪ್ ಆಗುವಷ್ಟು ಡೆಸಿಕೇಟೆಡ್ ಕೊಕೊನಟ್ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಕೊಬ್ಬರಿ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ನೀವು ಹಸಿ ಕೊಬ್ಬರಿ ಆದ್ರೂ ಹಾಕೋಬಹುದು. ಆದ್ರೆ ಹಸಿ ಕೊಬ್ಬರಿ ಹಾಕಿದ್ರೆ ಜಾಸ್ತಿ ದಿನ ಇಡಕ್ಕಾಗಲ್ಲ, ಅದಕ್ಕೋಸ್ಕರ ಒಣ ಕೊಬ್ಬರಿನೇ ಆದಷ್ಟು ಬಳಸ್ಕೋಬೇಕು. ನೋಡಿ ಎರಡು ಕಪ್ ಅಷ್ಟು ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಪ್ಯೂರಿ ಮಾಡ್ಕೊಂಡ್ ಬಂದ್ನಲ್ಲ ಮಾವಿನಕಾಯಿ ಪೇಸ್ಟ್ ನ, ಅದನ್ನು ಕೂಡ ಇದಕ್ಕೇನೆ ಇವಾಗ ಹಾಕೊಂತೀನಿ. ಇನ್ನು ಒಲೆ ಆನ್ ಮಾಡ್ಕೊಂಡಿಲ್ಲ ನಾನು, ಹಾಗೆ ಕಡಾಯಿಗೆನೆ ಎಲ್ಲವನ್ನು ಒಟ್ಟಾಗಿ ಹಾಕೋತಾ ಇದ್ದೀನಿ.
ನೋಡಿ, ಇವಾಗ ಪ್ಯೂರಿ ಕೂಡ ಹಾಕೊಂಡಿದ್ದೀನಿ. ಹಾಗೆ ನಾವು ಎರಡು ಮ್ಯಾಂಗೋ ಹಣ್ಣನ್ನ ತಗೊಂಡಿರೋದ್ರಿಂದ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನೀವು ಸ್ವೀಟ್ ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನೋಡಿ, ಎಲ್ಲವನ್ನು ನಾನು ಅಳತೆ ಪ್ರಕಾರನ ಹಾಕೋತಾ ಇದ್ದೀನಿ. ನೀವು ನೋಡ್ಕೊಂಡು ಸ್ವೀಟು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಎಲ್ಲವನ್ನು ಹಾಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಕುಟ್ಟಿ ಹಾಕೋತಾ ಇದ್ದೀನಿ ಏಲಕ್ಕಿ ಪುಡಿ ಕೂಡ. ಇವಾಗ ಒಲೆನ ಆನ್ ಮಾಡ್ಕೊಂಡು ಚೆನ್ನಾಗಿ ಇಲ್ಲಿ ನಮಗೆ ಹೂರ್ಣದ ಹದ ಬರೋವರೆಗೂ ನಾವಿಲ್ಲಿ ಕೈ ಬಿಡ್ದಂಗೆನೆ ಮಿಕ್ಸ್ ಮಾಡ್ತಾ ಇರ್ಬೇಕು. ಈಗ ನೋಡಿ, ಒಲೆನ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಕಡಾಯಿ ಸ್ವಲ್ಪ ಚಿಕ್ಕದನ್ನಿಸ್ತು, ಅದಕ್ಕೆ ನಾನು ದೊಡ್ಡದು ಬಾಳ್ಗೆನ ಇಟ್ಕೊಂಡಿದ್ದೀನಿ. ಈಗ ಒಲೆನ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವಿಲ್ಲಿ ಹೂರ್ಣದ ಹದ ಬರೋವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಮಾವಿನಕಾಯಿ ಸೀಸನ್ ಅಲ್ವಾ, ಇವಾಗ್ಲೇನೆ ನಾವು ಈ ತರ ಮಾಡ್ಕೊಂಡು ತಿನ್ಬೇಕು. ಮಾವಿನಕಾಯಿ ಸೀಸನ್ ಅಲ್ಲಿ ಏನೇನು ನಮಗೆ ಮಾಡೋಕ್ಕಾಗುತ್ತೋ ಅದೆಲ್ಲವನ್ನು ನಾವು ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಾ, ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ಲೋ ಫ್ಲೇಮಲ್ಲೇನೆ ಚೆನ್ನಾಗಿ ಇದನ್ನ ಗಟ್ಟಿ ಆಗೋವರೆಗೂ ತಳ ಬಿಡಬೇಕು. ಅಲ್ಲಿವರೆಗೂ ಇದನ್ನ ಮಿಕ್ಸ್ ಮಾಡ್ತಾನೆ ಇರಬೇಕು. ಯಾವಾಗಲೂ ನೀವು ಹೂರ್ಣದ ಹೋಳಿಗೆ ಹಾಗೆ ಕೊಬ್ಬರಿ ಹೋಳಿಗೆ ಎಲ್ಲ ತರ ಮಾಡಿರ್ತೀರಾ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ಮಾವಿನಕಾಯಿ ಹೋಳಿಗೆ ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಯಾವಾಗಲೂ ಹೋಳಿಗೆ ಸಪ್ರೇಟ್ ಮಾಡಿ ಹಾಗೆ ಶೀಖರಣೆ ಕೂಡ ಮಾಡ್ತೀರಾ. ಎರಡು ಬೇರೆ ಬೇರೆ ರೀತಿಯಾಗಿ ಮಾಡೋದಕ್ಕಿಂತ ಎರಡು ಒಟ್ಟಿಗೆನೆ ಮಾಡ್ಬೋದಲ್ವಾ, ತುಂಬಾ ರುಚಿಯಾಗಿರುತ್ತೆ. ಇವತ್ತು ನಿಮಗೆ ಮಾವಿನ ಹಣ್ಣನ್ನ ಬಳಸಿ ನಾನು ಯಾವ ತರ ಹೋಳಿಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ನಮ್ಗಂತೂ ತುಂಬಾ ಇಷ್ಟ ಆಯ್ತು. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಕಲರು ಚೇಂಜ್ ಆಗ್ತಾ ಇದೆ ಅಲ್ವಾ, ಬೆಲ್ಲ ಹಾಕಿರೋದ್ರಿಂದ ಇನ್ನು ಕಲರ್ ಚೇಂಜ್ ಆಗುತ್ತೆ. ಹಾಗೆ ತಳ ಬಿಟ್ಟು ಬರಬೇಕು. ಅಲ್ಲಿವರೆಗೂ ನೋಡಿ ಈ ತರ ಮಿಕ್ಸ್ ಮಾಡ್ತಾನೆ ಇರಬೇಕು. ಕೈ ಬಿಟ್ರೆ ಏನಾಗುತ್ತೆ, ತಳ ಅಂಟೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೋಡಿ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತೀನಿ. ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವಿಲ್ಲಿ ಚಿರೋಟಿ ರವೆ ಕೂಡ ಸೇರಿಸ್ಬೋದು, ಕೊಬ್ಬರಿ ಬೇಡ ಅನ್ನೋರು. ಆದ್ರೆ ಚಿರೋಟಿ ರವೆ ಸೇರಿಸಿದ್ರೆ ಒಂದೇ ದಿನದಲ್ಲಿ ಖಾಲಿ ಮಾಡಬೇಕು. ಒಣ ಕೊಬ್ಬರಿ ಸೇರಿಸೋದ್ರಿಂದ ಒಂದು ವಾರದವರೆಗೂ ನಾವು ಇಟ್ಕೊಂಡು ತಿನ್ಬೋದು. ಈ ಹೋಳಿಗೆನ ಕೆಡೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಒಣ ಕೊಬ್ಬರಿನೇ ಹಾಕೊಂಡಿದ್ದೀನಿ. ನಿಮ್ಮ ಹತ್ರ ಡೆಸಿಕೇಟೆಡ್ ಇಲ್ಲ ಅಂದ್ರೆ ನಿಮ್ಮ ಮನೇಲಿ ಒಣ ಕೊಬ್ಬರಿ ಇರುತ್ತಲ್ವಾ, ಅದನ್ನೇ ಸ್ವಲ್ಪ ತುರಿದ್ಬಿಟ್ಟು ಮಿಕ್ಸಿಲಿ ಪುಡಿ ಮಾಡಿ ಕೂಡ ನೀವು ಇಲ್ಲಿ ಹಾಕೋಬಹುದು. ನೋಡಿ, ಇವಾಗ ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಇದೆ, ನೋಡ್ತಾ ಇದ್ದೀರಾ. ನೋಡಿ, ಅವಾಗಿಂದ ಹೆಂಗಿತ್ತು, ಇವಾಗ ಎಷ್ಟು ಆಗಿದೆ ಅಂತ ಗಟ್ಟಿ ನೋಡ್ತಾ ಇದ್ದೀರಾ. ಇವಾಗ ಇನ್ನೂ ಸ್ವಲ್ಪ ತಳ ಬಿಡ್ಬೇಕು ನಮಗಿಲ್ಲಿ, ಇನ್ನು ಚೆನ್ನಾಗಿ ಕರಗಿಸ್ಕೋಬೇಕು. ಬೆಲ್ಲ ಇನ್ನೊಂದು ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಇದೆ, ಹಾಗೆ ಗಟ್ಟಿ ಕೂಡ ಆಗ್ಬೇಕು. ನಮಗೆ ಹೂರ್ಣದ ಹದ ಬರ್ಬೇಕು. ಅಲ್ಲಿವರೆಗೂ ನಾವು ಈ ತರ ನೋಡಿ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ತಳ ಬಿಡ್ತಾ ಇದೆ, ನೋಡ್ತಾ ಇದ್ದೀರಾ. ಇಷ್ಟು ತಳ ಬಿಟ್ರೆ ಸಾಕು. ನಿಮ್ಗೆ ಅಷ್ಟು ಗೊತ್ತಾಗ್ಲಿಲ್ಲ ಅಂದ್ರೆ ಒಂದು ಪ್ಲೇಟ್ ಅಲ್ಲಿ ಒಂದ್ ಸ್ವಲ್ಪ ಹಾಕಿ ನೋಡಿ, ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಗಟ್ಟಿ ಆಗಿದೆ ಅಂದ್ರೆ ಆವಾಗ ನೀವು ಕೂಡ ಆಫ್ ಮಾಡ್ಬೋದು, ಗೊತ್ತಾಗ್ಲಿಲ್ಲ ಅಂದ್ರೆ. ಇವಾಗ ನೋಡಿ ಚೆನ್ನಾಗಿ ತಳ ಬಿಟ್ಟು ಬರ್ತಾ ಇದೆ. ಇವಾಗ ಇದನ್ನ ಒಲೆನ ಆಫ್ ಮಾಡ್ಕೊಂಡು ತಣ್ಣಗಾಗೋದಕ್ಕೆ ಬಿಡ್ತೀನಿ.
ಒಂದ್ ಹತ್ತು ನಿಮಿಷ ತಣ್ಣಗಾದ್ರೆ ಸಾಕು. ನೋಡಿ, ಇವಾಗ ಹೂರ್ಣ ಎಲ್ಲ ತಣ್ಣಗಾಗಿತ್ತು. ನಾನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ, ಅಂದ್ರೆ ಸ್ಟಫಿಂಗ್ ನ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಅಲ್ಲಿ ನೀವು ಸ್ಟಫಿಂಗ್ ನ ಮಾಡ್ಕೋಬಹುದು. ಕೊಬ್ಬರಿ ಹಾಕಿರೋದ್ರಿಂದ ಎಣ್ಣೆ ಅಂಶ ಇದೆ ಅಷ್ಟೇನೆ. ನೋಡ್ತಾ ಇದ್ದೀರಾ, ನಿಮ್ಗೆ ಕೈಗೆ ಜಾಸ್ತಿ ಅಂಟುತ್ತಾ ಇದೆ, ತುಂಬಾ ತೆಳುವಾಗಿ ಬಿಟ್ಟಿದೆ ಹೂರ್ಣ, ಮಾಡಕ್ ಆಗ್ತಾ ಇಲ್ಲ ಅಂದಾಗ ಏನ್ ಮಾಡ್ರಿ ಅಂದ್ರೆ, ಕಡಲೆ ಪಪ್ಪು ಇರುತ್ತಲ್ವಾ ಮನೆಯಲ್ಲಿ, ಅದನ್ನ ಪೌಡರ್ ಮಾಡಿ ಈ ಹೂರ್ಣಕ್ಕೆ ಸೇರಿಸಿ ಚೆನ್ನಾಗಿ ಕಲಸ್ಕೊಳ್ಳಿ, ಅಂದ್ರೆ ಗಟ್ಟಿಯಾಗುತ್ತೆ. ಇವಾಗ ನೋಡಿ, ಎಲ್ಲ ಉಂಡೆನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೋಳಿಗೆನ ಮಾಡ್ಕೊಳ್ಳೋಣ. ಹಿಟ್ಟು ಕೂಡ ನೋಡಿ ಒಂದೆರಡು ಗಂಟೆ ಬಿಟ್ಟಿದ್ದೆ ನಾನು, ಟೈಮ್ ಇತ್ತು ಅಂತ. ನೀವು ಒಂದ್ ಗಂಟೆ ಆದ್ರೂ ಬಿಡ್ಲೇಬೇಕು. ಇವಾಗ ಚೆನ್ನಾಗಿ ನೆನೆದಿದೆ ರವೆ ಕೂಡ. ಇವಾಗ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಉಳ್ಳಿನ ತಗೊಂಡು ಇಲ್ಲಿ ಹೋಳಿಗೆನ ಮಾಡ್ಕೋಬಹುದು. ನೋಡಿ, ಇವಾಗ ಒಂದು ಶೀಟ್ನ ತಗೊಂಡಿದ್ದೀನಿ, ಒಬ್ಬಟ್ಟು ಶೀಟು. ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಡಿದ್ದೀನಿ. ಇವಾಗ ಉಳ್ಳಿನ ತಗೊಂಡಿದ್ದೀನಲ್ಲ, ಅದನ್ನ ಅಗಲ ಮಾಡ್ಕೊಳ್ಳೋಣ. ನೀವು ಲಟ್ಟಿಸ್ಕೋತೀನಿ ಅಂದ್ರೆ ಲಟ್ಟಿಸ್ಕೋಬಹುದು, ಇಲ್ಲ ಈ ತರ ಆದ್ರೂ ಮಾಡ್ಕೋಬಹುದು. ನೋಡಿ, ಈ ತರ ಕೈಯಲ್ಲಿ ಕೂಡ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ತರ ಉಳ್ಳಿನ ತಗೊಂಡು ಇವಾಗ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಒಬ್ಬಟ್ಟನ್ನ ತಟ್ಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲಿ ಯಾವಾಗ್ಲೂ ಒಬ್ಬಟ್ಟು ಮಾಡ್ತಾ ಇರ್ತೀರಲ್ಲ, ಅದೇ ತರನೇ ಮಾಡ್ಬೋದು. ನೋಡಿ, ಇವಾಗ ಈ ತರ ಮಾಡ್ಕೋತಾ ಇದ್ದೀನಿ. ನೋಡಿ, ನೀವು ಯಾವ ತರ ಮಾಡ್ತೀರಲ್ಲ ಅದೇ ತರನೇ ಮಾಡ್ಕೊಳ್ಳಿ. ನೋಡಿ, ಈ ತರ ಪ್ರೆಸ್ ಮಾಡಿ ಈ ತರ ನೋಡಿ, ಒಬ್ಬಟ್ಟನ್ನ ಯಾವಾಗ್ಲೂ ಮಾಡ್ತಾನೆ ಇರ್ತೀರಲ್ಲ ಅದೇ ತರನೇ ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ಎಕ್ಸ್ಟ್ರಾ ಇದ್ರೆ ತೆಗೆದ್ಬಿಡಿ, ಇಲ್ಲಾಂದ್ರೆ ಅದರಲ್ಲೇ ಇಲ್ಲಿ ಫೋಲ್ಡ್ ಮಾಡ್ಬಿಟ್ಟು ನೋಡಿ ಈ ತರ ಮಾಡ್ಕೋಬಹುದು. ಇವಾಗ ಶೀಟ್ಗೆ ಇನ್ನೊಂದ್ ಸ್ವಲ್ಪ ಎಣ್ಣೆನ ಹಾಕೊಂತೀನಿ. ನೀವು ಇಲ್ಲಿ ಲಟ್ಟಿಸ್ಕೊಳ್ಳಿ, ಇಲ್ಲಾಂದ್ರೆ ನಾವ್ ಈ ತರ ತಟ್ಕೋಬಹುದು. ನಾನಿವಾಗ ಸ್ವಲ್ಪ ಎಣ್ಣೆನ ಹಾಕೊಂತೀನಿ. ನೋಡಿ, ಸ್ವಲ್ಪ ಎಣ್ಣೆನ ಹಾಕೊಂಡು ಇವಾಗ ಈ ತರ ತಟ್ಕೊಳ್ಳೋಣ ನಾವು. ನೋಡಿ, ಈ ತರಾನೇ ಮಾಡ್ಕೊಂಡು ಅಗಲ ಮಾಡ್ಕೊಳ್ಳೋಣ. ನೋಡಿ, ನಾನು ಇಷ್ಟ ಅಗಲ ತಟ್ಕೊಂಡಿದ್ದೆ. ಇವಾಗ ಇದನ್ನ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ತವಾ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಮೇಲೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ನೀವು ಇಲ್ಲಿ ತುಪ್ಪ ಕೂಡ ಸೇರಿಸ್ಕೋಬಹುದು, ನಿಮ್ ಇಷ್ಟ. ಇವಾಗ ನೋಡಿ, ಶೀಟನ್ನ ಅದ್ರ ಮೇಲೆ ಹಾಕೊಂತೀನಿ. ಒಂದೆರಡು ಸೆಕೆಂಡು ಈ ತರ ಬಿಟ್ಬಿಟ್ರೆ ತಾನೇ ಸೀಟು ಬಿಟ್ಟು ಬರುತ್ತೆ. ಅಷ್ಟು ಚೆನ್ನಾಗಿ ಹೋಳಿಗೆ ಮಾಡ್ಕೋಬಹುದು ಫ್ರೆಂಡ್ಸ್ ನಾವು. ನೋಡಿ, ತುಂಬಾ ಸುಲಭವಾಗಿ ತೋರಿಸ್ಕೊಟ್ಟಿದ್ದೀನಿ. ಯಾವಾಗ್ಲೂ ಒಂದೇ ತರ ಹೋಳಿಗೆ ತಿಂದು ಬೇಜಾರಾಗಿರುತ್ತೆ ಅಲ್ವಾ? ಇವಾಗ ಮಾವಿನಕಾಯಿ ಅಥವಾ ಮಾವಿನ ಹಣ್ಣಿನ ಸೀಸನ್ ನಡೀತಾ ಇದೆ. ಆದಷ್ಟು ಅದರ ಉಪಯೋಗ ಏನೇನಿದೆ ಎಲ್ಲವನ್ನು ನಾವು ಮಾಡ್ಕೊಳ್ಳೋ ತಿನ್ನೋಣ ಫ್ರೆಂಡ್ಸ್. ನೋಡಿ, ಇವಾಗ ನೋಡಿ ಶೀಟ್ನ ಈ ತರ ಮಾಡ್ಬಿಟ್ರೆ ನೋಡಿ, ವಾವ್ ಸೂಪರ್. ನೋಡ್ತಾ ಇದ್ದೀರಾ ಫ್ರೆಂಡ್ಸ್? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಾ. ಇವಾಗ ಮೇಲೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ನೋಡಿ, ನಿಮಗ್ ಬೇಕಂದ್ರೆ ತುಪ್ಪದಲ್ಲೂ ಕೂಡ ಈ ತರ ಫ್ರೈ ಮಾಡ್ಕೋಬಹುದು. ನಾನು ಎಣ್ಣೆನೆ ನಾನಿಲ್ಲಿ ಎಣ್ಣೆನೆ ಹಾಕೋತಾ ಇದ್ದೀನಿ. ತಿನ್ನುವಾಗ ಬೇಕಂದ್ರೆ ತುಪ್ಪ ಕೂಡ ಹಾಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೋಡ್ತಾ ಇದ್ದೀರಾ, ಎರಡೂ ಕಡೆ ಚೆನ್ನಾಗಿ ನಾವಿದನ್ನ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಈ ಕಡೆ ಹಾಕೊಳ್ಳೋಣ ತಿರುವಿ.
ನೋಡಿ, ಸೂಪರ್, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡ್ತಾ ಇದ್ದೀರಾ. ಇವಾಗ ಮೇಲೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಲೋ ಫ್ಲೇಮ್ ಅಲ್ಲೇನೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಜಾಸ್ತಿ ಹೈ ಮಾಡ್ಬಿಟ್ರೆ ಏನಾಗುತ್ತೆ, ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಎರಡೂ ಬದಿ ಈ ತರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎರಡೂ ಕಡೆ ಈ ತರ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ ಇವಾಗ ನಮ್ಮ ಮಾವಿನ ಹಣ್ಣಿನ ಒಬ್ಬಟ್ಟು ರೆಡಿ ಆಯ್ತು ಫ್ರೆಂಡ್ಸ್. ನೋಡಿ ಇವಾಗ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ರವೆ ಹಾಕಿರೋದ್ರಿಂದ ಮೈದಾಗೆ ಕ್ರಿಸ್ಪಿಯಾಗಿ ಸಾಫ್ಟ್ ಆಗಿ ಈ ಹೋಳಿಗೆ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಬಂದಿದೆ. ಇದೇ ತರ ಎಲ್ಲವನ್ನು ಮಾಡಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ನಾನು ಮಾವಿನ ಹಣ್ಣಿನ ಹೋಳಿಗೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಎರಡೇ ಎರಡು ಮಾವಿನ ಹಣ್ಣಿನಲ್ಲಿ ನೋಡಿ ಎಷ್ಟೊಂದು ಹೋಳಿಗೆ ಆಗಿದೆ ಅಂತ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಸೂಪರ್ ಆಗಿರುತ್ತೆ. ನೀವು ಒಂದ್ಸತಿ ಮಾಡಿದ್ರೆ ಬೇರೆ ಹೋಳಿಗೆ ಮಾಡೋದೇ ಇಲ್ಲ, ಇದೇ ಹೋಳಿಗೆನೆ ಮಾಡ್ತೀರಾ. ಅಷ್ಟು ರುಚಿಯಾಗಿ ಹೋಳಿಗೆ ರೆಡಿ ಆಗಿದೆ ಫ್ರೆಂಡ್ಸ್. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ ಆಯ್ತು. ಮಾಡಮ್ಮ ಇದನ್ನ ಚೆನ್ನಾಗಿದೆ ಅಂತ ಅವರಾಗೆ ಹೇಳಿದ್ದಕ್ಕೆ ನಾನು ಇವತ್ತು ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತಂತಾನೆ ನಿಮ್ಗೆ ಕೂಡ ನಾನು ತೋರಿಸ್ತಾ ಇದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಒಳಗಡೆಯಿಂದ ಸಾಫ್ಟ್ ಆಗಿ ರವೆ ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ನೋಡಿ ಸೂಪರ್ ಆಗಿ ಬಂದಿದೆ. ನೀವೆಲ್ಲಾದ್ರೂ ಪ್ರವಾಸಕ್ಕೆ ಹೋಗೋವಾಗ ಆದ್ರೂ ಕೂಡ ನೀವು ಮಾಡಿ ತಗೊಂಡು ಹೋಗ್ಬೋದು. ಒಂದು ವಾರದವರೆಗೂ ಇದು ಸ್ಟೋರ್ ಮಾಡಿ ಇಡ್ಬೋದು. ನಾನು ಹೇಳ್ದಂಗೆ ರವೆ ಹಾಕಿದ್ರೆ ನೀವು ಸ್ಟೋರ್ ಮಾಡೋದಕ್ಕೆ ಆಗೋದಿಲ್ಲ. ನೋಡಿ ನಾನು ಕೊಬ್ಬರಿ ಹಾಕಿರೋದ್ರಿಂದ ಇದನ್ನ ನೀವು ಒಂದು ವಾರದ ಗಂಟ ನೀವು ಇದನ್ನ ಸ್ಟೋರ್ ಮಾಡಿ ಇಡ್ಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮ್ಯಾಂಗೋ ಸೀಸನ್ ಮುಗಿಯೋಷ್ಟರಲ್ಲಿ ನೀವು ಒಂದು ಸತಿ ಆದ್ರೂ ಮಾಡಿ ನೋಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.